ರಾಮಮಂದಿರ ನಿರ್ಮಾಣದಿಂದ ಭಾರತೀಯರ ಶತಶತಮಾನಗಳ ಕನಸು ನನಸು: ಜೆಕೆ ಕೃಷ್ಣಾರೆಡ್ಡಿ. ಜೆಕೆ ಭವನದಲ್ಲಿ ಅದ್ದೂರಿಯಾಗಿ ನಡೆದ ರಾಮತಾರಕ ಹೋಮ, ರಾಮತಾರಕ ಜಪ. ಚಿಂತಾಮಣಿ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣಗೊಂಡು ಇಂದು ಪ್ರಾಣ ಪ್ರತಿಷ್ಠಾಪನೆ ನೆರವೇರುತ್ತಿದೆ. ಈ ಮೂಲಕ 1.5 ಶತಕೋಟಿ ಭಾರತೀಯರ ಶತಶತಮಾನಗಳ ಕನಸು ನನಸಾಗುತ್ತಿದೆ ಎಂದು ಮಾಜಿ ಶಾಸಕ ಎಂ ಕೃಷ್ಣಾರೆಡ್ಡಿ ಹೇಳಿದ್ದಾರೆ. ಚಿಂತಾಮಣಿ ಹೊರವಲಯದಲ್ಲಿ ಕಡಪ ಹಾಗೂ ಬೆಂಗಳೂರು ಬೈಪಾಸಿನಲ್ಲಿರುವ ಜೆಕೆ ಭವನದಲ್ಲಿ ಮಾಜಿ ಉಪಸಭಾಧ್ಯಕ್ಷ ಎಂ ಕೃಷ್ಣಾರೆಡ್ಡಿ ಕುಟುಂಬದ ಸಮೇತ ಲೋಕ ಸುಭಿಕ್ಷತೆಗಾಗಿ ತಾರಕ ಹೋಮ, ಜಪಮಂತ್ರ ಹವನಗಳನ್ನು ನೆರವೇರಿಸಿದರು. ಅಸಂಖ್ಯಾತ ಕರ ಸೇವಕರ ಹೋರಾಟ, ತ್ಯಾಗ ಬಲಿದಾನದ ಫಲ ಸಾಕಾರವಾಗಿದೆ. ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ನಿರ್ಮಾಣವಾಗಿ ಶ್ರೀ ಬಾಲರಾಮ ದೇವರ ಪ್ರಾಣ ಪ್ರತಿಷ್ಠಾಪನೆ ಪ್ರಧಾನಿ ನರೇಂದ್ರ ಮೋದಿರವರ ನೇತೃತ್ವದಲ್ಲಿ ನೆರವೇರುತ್ತಿದೆ ಮತ್ತು ಶ್ರೀರಾಮ ದೇವರಿಗೆ ಭಕ್ತಿ ಸಮರ್ಪಣೆ ಮಾಡುವ ಸುದೈವವೂ ಅವಕಾಶವೂ ನನ್ನದಾಗಿದೆ ಎಂದು ತಿಳಿಸಿದರು. ಎಲ್ಲ ಕರ ಸೇವಕರನ್ನು ಸ್ಮರಿಸುತ್ತಾ ಈ ಸುಸಂದರ್ಭದಲ್ಲಿ ಸಮಸ್ತ ರಾಮಭಕ್ತರಿಗೆ ಶುಭಾಶಯಗಳನ್ನು ಕೋರುತ್ತೇನೆ. ಪ್ರತಿಯೊಬ್ಬರಿಗೂ ಆ ರಾಮದೇವರು ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ಕರುಣಿಸಲಿ ಎಂದು ಭಕ್ತಿಪೂರ್ವಕವಾಗಿ ಪ್ರಾರ್ಥಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಜೆಡಿಎಸ್ನ ನಗರಸಭೆ ಸದಸ್ಯರು, ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.
नमः। एतत् कर्म समृद्ध्यर्थं भुवस्वाह सुवस्वाह भूर्भुवः सुवस्वाह प्रजापतय इदं नमः। एतत् हवनकर्मणे प्राजापत्यादि होम इदानीं मया सङ्कल्पित प्रकारेण रामतारक होमे कर्मणे मन्त्र तन्त्र अक्षर द्रव्य श्रद्धा लोभदोष प्रायश्चित्तार्थं प्राय ಮಂಗಳೋ या फलानि सकं च तत् विश्वे देवासोत्तमादप्रतिभिर्मा तद्मामायगोसे मधुमनिश्चय मधुजनिश्चय मधुभक्ष्यामि मधुमदिष्यामि मधुमते ಆರೋಗ್ಯಂ ದೇಹಿ ಮೇ ಅವ್ಯವಾಹನ ಶ್ರಿಯಂ ಫಲಂ ತವ ಅನಂತ ಕೇಶವ ವಿಷ್ಣುಃ ಋಷಿಕೇಶೋ ವಾಸುದೇವ ಯಜ್ಞೇಶ್ವರ ನಮೋಸ್ತುತೆ.
ತೇಜಃ ಆರೋಗ್ಯಂ
ಯಜ್ಞೇಶ್ವರನ ಪ್ರಾರ್ಥನೆ ಮಾಡ್ಕೊಳ್ಳಿ. ಮನಸಾಭೀಷ್ಟ ಪ್ರಾರ್ಥನಾನ್ ಸಮರ್ಪಯಾಮಿ. ಅನೇನ ಪೂಜೆ ಪರಿಪೂರ್ಣತ ಸಿದ್ಧ್ಯರ್ಥಂ ದೀಪಾರಾಧನೆ ಕರಿಷ್ಯೆ. ಎಲ್ಲರೂ ದೀಪ ಮಹಾ ಜೈ ಜೈ ರಾಮ ಶ್ರೀರಾಮ ಜೈ ರಾಮ ಶ್ರೀರಾಮ ಜೈ ರಾಮ ಜೈ ಜೈ ರಾಮ. ಅಣ್ಣ, ಒಂದು ರೌಂಡ್ ಬನ್ನಿ. ಶ್ರೀರಾಮ ಜೈ ರಾಮ ಜೈ ಜೈ ರಾಮ ಶ್ರೀರಾಮ ಜೈ ರಾಮ ಜೈ ಜೈ ರಾಮ ಶ್ರೀರಾಮ ಜೈ ರಾಮ ಶ್ರೀರಾಮ ಜೈ ರಾಮ ಜೈ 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 ಜೈ ರಾಮ ಶ್ರೀರಾಮ ಜೈ ಜೈ ರಾಮ ಜೈ ಜೈ ರಾಮ ಶ್ರೀರಾಮ ಜೈ ರಾಮ. ಇಲ್ಲ.
140 ಕೋಟಿ ಜನರು ಇವತ್ತು ಏನು ಚಡಪಡಿಸ್ತಾ ಇದ್ರು, 5 ಶತಮಾನಗಳಿಂದ ಕಾಯ್ತಾ ಇದ್ದಂಥ ಒಂದು ಶುಭಗಳಿಗೆ ಇವತ್ತು ಬಹುಶಃ ಭಾರತೀಯರಿಗೆಲ್ಲರಿಗೂ ಕೂಡ ಇರುವಂಥ ಒಂದು ಶುಭಗಳಿಗೆ ಇವತ್ತು ಸಿಕ್ಕಿದೆ. ಇವತ್ತು ಮಧ್ಯಾಹ್ನ ದೇಶದ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿಯವರು ಇವತ್ತು ಅವರ ನೇತೃತ್ವದಲ್ಲಿ ರಾಮ ಜನ್ಮಭೂಮಿಯಲ್ಲಿ ಒಂದು ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಇವತ್ತು ನಡೆದಿದೆ. ಹಾಗಾಗಿ ಅವರು ಒಂದು ಕರೆಯನ್ನು ಕೊಟ್ಟಿದ್ದರು, ಇಡೀ ದೇಶದಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಕೂಡ ಇವತ್ತು ನೀವು ದೀಪಾವಳಿ ಥರ ಒಂದು ವಿಶೇಷವಾಗಿ ಮಾಡಬೇಕು ಅಂತ. ಯಾಕೆಂದರೆ 5 ಶತಮಾನಗಳಿಂದ ಕಾಯ್ತಿದ್ದಂಥ ಒಂದು ವಿಚಾರ ಇದು. ಹಾಗಾಗಿ ಇವತ್ತು ನಮ್ಮ ಕ್ಷೇತ್ರ ಅಂತಲ್ಲ, ಜಿಲ್ಲೆ ಅಂತಲ್ಲ, ರಾಜ್ಯ ಅಂತಲ್ಲ, ಇಡೀ ದೇಶದಲ್ಲಿ ಇವತ್ತು ಪ್ರತಿ ಮನೆ ಮನೆಗೂ ಕೂಡ ಇವತ್ತು ಹಬ್ಬದ ವಾತಾವರಣ ರೀತಿಯಲ್ಲಿ ಇವತ್ತು ಹಬ್ಬವನ್ನು ಆಚರಣೆ ಮಾಡಿರ್ತಕ್ಕಂಥ ರೀತಿಯಲ್ಲಿ ಮಾಡಿದ್ದಾರೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ನಾನು ಈ ಕ್ಷೇತ್ರದಲ್ಲಿ 2 ಬಾರಿ ಶಾಸಕರಾಗಿ, ಕರ್ನಾಟಕ ವಿಧಾನಸಭೆ ಉಪಾಧ್ಯಕ್ಷರಾಗಿ ಈ ಕ್ಷೇತ್ರದಲ್ಲಿ ನಾನು, ನಮ್ಮ ಕುಟುಂಬ ಮತ್ತು ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು ಎಲ್ಲರೂ ಸೇರಿ ಇವತ್ತು ರಾಮತಾರಕ ಒಂದು ಜಪ ಮತ್ತು ರಾಮತಾರಕ ಹೋಮ ಮತ್ತು ದೀಪೋತ್ಸವ ಭಾಳ ವಿಜೃಂಭಣೆಯಿಂದ, ಭಾಳ ಶ್ರದ್ಧಾ ಭಕ್ತಿಯಿಂದ, ಭಾಳ ಖುಷಿಯಿಂದ, ಸಂತಸದಿಂದ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಹಿಂದೂ ಮುಸ್ಲಿಂ ಎಲ್ಲರೂ ಸೇರಿ ಇವತ್ತು ಅನೇಕರು ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಹಾಗಾಗಿ ಎಲ್ಲರೂ ಒಟ್ಟಾಗಿ ಸೇರಿರ್ತಕ್ಕಂಥದ್ದು ಭಾಳ ವಿಶೇಷ.